ಹಾಯ್ ಮಾತೆರ್ಲ ನಮಸ್ಕಾರ, karavali kitchen & vlogs YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಇಲ್ಲೊಕ್ಕೆಲ್ಲ ವೀಡಿಯೋ ಪೂರ ತೂಯರ್. ಎಂಕುಲು ಶನಿವಾರ ಪೋತಾಡೆ ಐತಾರಲ ಕುಲಿ. ಸೋಮವಾರ ಎಂಕುಲು ರಾತ್ರಿ ಇಡೆ ಬನ್ನಾಗ ಪತ್ತೊಂಜರೆ ಆತಂಡು. ಅಂಚದ್ ರಡ್ಡ್ ದಿನ ಮಸ್ತ್ ಖುಷಿ ಆಂಡ್, ಇಲ್ಲದ tenstion ಇಜ್ಜಾಂಡ್, ಅಂಚದ್ ಮಸ್ತ್ ಖುಷಿ ಆಂಡ್. ಇನಿ ಬತ್ತದ ಇತ್ತೆ ಪೂರ ಅಲ್ಪ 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 ಇತ್ತಂಡ್. ಯಾನ್ ಕ್ಲೀನಿಂಗ್ ದ ವಿಡಿಯೋನ್ ಪಾಡ್ಜಿ, ಒಂತೆ ಕುಂಟಾರ್ಜೆ ಬಿದೈ ಕುಂಟು ಮಸ್ತ್ ಇತ್ತಂಡ್, ಮಸ್ತ್ ಅರ್ಧರ್ ಉಂಡು ನನಲ ಒಂತೆ ಅರ್ಧ ಪಾಡಿಯೆ. ಪಂಡ ನನ ಎಂಕ್ಲೆಗ್ ಟೈಮ್ ಇಜ್ಜಿ, ನೆಕ್ಸ್ಟ್ ಕೂಡ ಎಂಕ್ಲೆಗ್ ಟೈಮ್ ಇಜ್ಜಿ. ಹಸ್ಬೆಂಡ್ನ ಕುಟುಂಬದ ಇಲ್ಲೊಕ್ಕೆಲ್ ಕೋಲ ತಂಬಿಲ ಪೂರ ಉಂಡು, ಅಂಚದ ಪಿರ ಪುರ್ಸೊತಿಜ್ಜಿ. ಇನಿ ಯಾನ್ ದೂರ ಪಿದರ್ದಿನ ಪಂಡ ಎಂಕ್ಲ ಮುಲ್ಪ ಪೇಂಟೆದ ಬೆಳ್ಮಂಡೆ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ಒಂಜಿ ಬ್ರಹ್ಮಕಲಶ ನಡ್ತೊಂದುಂಡು. ಅಂಚಾದ್ ಗುರುದುರ್ಗಾ ಮಿತ್ರ ಮಂಡಳಿದ ಮಹಿಳೆಯರೇನು ಇತ್ತೆ ವೆಲೆಂಟರ್ ಅದು ಬರ ಬರ್ರೆ ಬಂತೇರು, ಅವ್ಲು ಬಲ್ಲಸರೆ ಬರ್ತಾರೆ ಪೂರ. ಅಂಚಾದ್ ಎಂಕ್ಲೊಂಜಿ ಎಲ್ಲಿಯ ಸೇವೆ, ಅಂಚಾದ್ ಎಂಕ್ಲು ಪೋಂದುಲ್ಲ. ಅಂಚ ಯಾನ್ ಪಿದರ್ ಅಂಚ ಯಾನ್ ಪಿದರ್ದಿನಿ, ಬಾಲೆಲ್ಲ ಪಿದರ್ ಕೊರ್ದೆ. ಹಸ್ಬೆಂಡ್ ಯಾನ್ ಎಕಡ್ದಿಂಚ ಕಾತೊಂದುಲ್ಲೆ ಬೈದಿಜೆರ್, ಎಕಡ್ದಿಂಚ ಕಾತೊಂದುಲ್ಲೆ ಬೈದಿಜೆರ್. ಅದಕ್ಕೆ ಯಾನ್ ಫೋನ್ ಮಲ್ಪೆ, ಯಾನ್ ನಿಕ್ಲೆ ಗಾಡಿ ಪೋದು ತಿಕ್ವೆ. ಎಂಕುಲು ದೇವಸ್ಥಾನ ರೀಚ್ ಆನಗ ಏರ್ಲಿಜ್ಜಾಂಡ್, ರಡ್ಡ್ ಮೂಜಿ ಜನ ಮಾತ್ರ ಇತ್ತಿನಿ. ಅಂಚಾದ್ ವೇಟ್ ಮಲ್ತೊಂದುಲ್ಲ. ಒಂತೆ ಪೊರ್ತಾಯಿಕ ಒಂಜಿ ನಾಲ್ ಜನ ಬತ್ತೆರ್, ಅತ್ತಿಗೆ ಸೇರ್ದ್ ರಡ್ಡ್ ಜನ, ಎಂಕುಲು ನಾಲ್ ಜನ ಆಯ ಬಲಸೆರೆ. ಶಾಲೆದ ಜೋಕ್ಲೆಗ್ ಇನ್ವೈಟ್ ಇತ್ತಂಡ ಒಣಸುಗು, ಅಂಚಾದ್ ಎಂಕುಲು ಬಲಸೆರೆ ಉಂತುದ, ಬಾಲೆಲ ಬಲಸೆರೆ ಉಂತುದೆ. ಹಾಯ್ ಮಾತೆರ್ಗ್ಲ ದೇವಸ್ಥಾನ ಪೋದು ಅಲ್ಪ ಬಲಸದು ಬೊಕ್ಕ ಎಂಕುಲ ರಡ್ಡ್ ಒಣಸ್ ಮಲ್ತ ಬೊಕ್ಕ ಬತ್ತ ಒಂತೆ ರೆಸ್ಟ್ ಮಲ್ತ. ಬಾಲೆನ್ ಮೇರ್ಲೆ ತಂಬೋಯೆರ್, ಮೇ ಅಕ್ಕ ಅತ್ತಿಗೆನ ಮಗೆಲೆತ್ತೆ ಮೊಕ್ಲೆನ್ ರಡ್ಡ್ ಜನನ್ ಮೇರ್ ಕುಟುಂಬದಿಲ್ಲ ಅರ್ನ ಕುಟುಂಬದಿಲ್ಲ ತಂಬೋಯೆರ್. ದಾದಲ ಬೇಲೆತ್ತು ಮಲ್ಪೆ ಪಂದ್ ಯಾನೊಂತೆ ಜೆತ್ತೆ. ಇತ್ತೆ ಲಕ್ಕಿನಾತ್ರ ಗೊತ್ತಾವು ಇತ್ತೆ ಮೂಂದೆಕ್ಕಿನಾತ್ರ ಮೂಂದೆಕ್ಕದು ಒಂದ ನಾಲ್ಕು ಇಲ್ಲಡೆ ಕುಕ್ಕು ಬೇಜಿರ ಪೋಯೆ, ಸುಮಾರು ತಿಕ್ಕಂಡು ಕುಕ್ಕು, ಸುಮಾರು ಕುಕ್ಕುಂಡು ಬೂರ್ದಿತ್ತನು, ಕುಕ್ಕು ಬೂರ್ದುಂಡು. ಅಂಚ ಏರ್ಲ ಅಕ್ಲು ಪೆಜ್ಜಿ ಜೇರ್ ತೋಜೋಡು. ಅಂಚ ಅದು ಎಂಕೀತ್ ಕುಕ್ಕು ತಿಕ್ಕಂಡು, ಐಟ್ ಒಂಜಿ ತಿಂಡೆ, ಪೇರಿಜ್ಜಾಂಡ್ ಚಾದಿಯರಂದ್. ಅಂಚ ಅದು ಚಾತ ಬದಲು ಕುಕ್ಕು ತಿಂಡೆ. ಬನ್ನಾಗ ಎಂಕುಲು ಎಕಡೆ ಎಟ್ಟಿ ಕಂತಿತ್ತ ತುಲೆ ಈತ್ ಎಟ್ಟಿಂಡು.
ತುಲೆ ಈತ್ ಎಟ್ಟಿಂಡು ಇತ್ತೆ ನೇನು ಮಲ್ಪೊಡು. ಎಟ್ಟಿ ತುನ ಮಂಡೆ ಹೆಚ್ಚ ಮಲ್ತನ ಗೀತಾಪಿ ನಿಕ್ಲೆ ಗೊತ್ತುಂಡು. ಅಂಚಾದ್ ಐನ್ ಮಲ್ಪುನನೇ ಮಲ್ಲ ಒಂಜಿ ಪ್ರಶ್ನೆ ಆತನ. ಮಲ್ಪೊಡು gheeroast ರೆಸಿಪಿ ಮಲ್ಪುಗ ಬಂದು ಯಾನ್ ಆತ್ ಎಟ್ಟಿಗೆ ತೊಂಡೆ. ಬಂಗುಡೆ ಎತ್ತುಂಡು, ಬಂಗುಡೆ ಕೆ ಜಿಗೆ ಇರ್ನೂತ್ತ ಎನ್ಪಗೆ. ಅಂಚಾದ್ ಎಟ್ಟಿಗೆ ತೊಂಡೆ. ಎಟ್ಟಿ ಕೆ ಜಿಗೆ ಎನ್ಪು ರೂಪಾಯಿ, ಯಾನ್ ನೂದು ರೂಪಾಯಿದಾಗೆ ತೊಂಡೆ. ಅಂಚ gheeroast ಮಲ್ಪುಗ ಅಂದ್. ಗೀ ರೋಸ್ಟ್ಗು ಕಾಂಬಿನೇಷನ್ ಆದ್ ನೀರು ದೋಸೆ ಗರಿ ವಾಡಿಯೆ. ನುಪ್ಪು ಮಲ್ದಿಜಾನು ಕಾಂಡೆ ಎಂಗ್ಲೆ ದೇವಸ್ಥಾನ ಬರತ್ತನು ಬಯ್ಯಾಗ ನುಪ್ಪು ಮಲ್ಪೊಡು ನೀನಿನಿ. ನುಪ್ಪು ಮಲ್ಪೊಡು, ನುಪ್ಪು ಮಲ್ತನೆಗೆ ಸಾರು ಮಲ್ಪೊಡು. ಅಂಚ ರಡ್ಡ್ ಬಗೆ ಬುಡ್ಚಿ. ಐಕೋಸ್ಕರ ದೋಸೆ ಗರಿ ಪಾಡ್ದಾನ. ದೋಸೆ ಗರಿ ನಿತ್ತೆ ಲಕ್ಕದ ಪಾಡ್ನಿ. ಅಂಚ gheeroast ಪೂರ ಮಲ್ತದಾದು ಬೊಕ್ಕ ಕಡೆಪಿನಿ ಯಾನ್. ಐದುಂಬು ಐದುಂಬು ಫಸ್ಟ್ ನಮ್ಮ ಎಟ್ಟಿ ಮಲ್ತೊಂಬರ್ಕ. ಎಟ್ಟಿ ಪೂರ ಮಲ್ತಂಡು. ಇತ್ತೆ ಎಟ್ಟಿ gheeroast ಮಲ್ಪರೆ ಎಟ್ಟಿನ ಫಸ್ಟ್ ನಮ್ಮ ಮ್ಯಾರಿನೇಷನ್ ಮಲ್ತೀಕ. ಎಟ್ಟಿಗೆ ಏತ್ ರುಚಿಗೆ ಬೋಡತ್ತು ಉಪ್ಪು ಬೊಕ್ಕ ಮಂಜಲ್ ಪಾಡ್ದು ನೇನು ಸಮ ಮಿಕ್ಸ್ ಮಲ್ತದು ಯಾನ್ ಒಂತೆ ಪೊರ್ತು ದೀಪೆ. ಇತ್ತೆ ಗೀ ರೋಸ್ಟ್ಗೆ ಮಸಾಲೆನ್ ರೆಡಿ ಮಲ್ಪುಗ. ಒಂಜಿ ತವ ಗೆತೊಂದೆ. ತವಕ್ ರಡ್ಡ್ ಚಮಚ ಯಾನ್ ಮುಲ್ಪ ಕೊತ್ತಂಬರಿ ಪಾಡೊಂದುಲ್ಲೆ, ಅರ್ಧ ಚಮಚ ಜೀರಿಗೆ, ಬೊಕ್ಕ ಒಂತೆ ಮೆಂತೆ, ಬೊಕ್ಕ ಒಂಜಿ ಕಾಲು ಟೇಬಲ್ ಸ್ಪೂನ್ ದಾತ್ ಎಡೆ ಮುಂಚಿನ ಪಾಡೊಂದು ನೇನು ಸಮ ಫ್ರೈ ಮಲ್ತೊಂದುಲ್ಲೆ. ಈ ಮಸಾಲ ರೆಡಿ ಆಂಡ್. ಯಾನ್ ಸುರುಕ್ಕೆ ಒಂಜಿ ಏಳೆನ್ಮ ಮುಂಚಿನ ಬೆಚ್ಚ ನೀರು ಪಾಡ್ದು ದೀದಿತ್ತೆ. ಇಂಚ ಮಲ್ಪುನೆಟ್ ಕಲರ್ ಲಾಯ್ಕ್ ಬರ್ಪುಂಡು ಪಂದ್ ನೇನ್ ಪೂರ ಒಂಜಿ ಮಿಕ್ಸಿ ಜಾರ್ಗ್ ಪಾಡೊಂದುಲ್ಲೆ.
ನೆಕ್ಕ್ ಏಲೆನ್ಮ ಎಸಲ್ ಬೆಳ್ಳುಳ್ಳಿ, ಒಂಜಿ ಪ್ಯಾಕೆಟ್ ಬೀಜ ಪಾಡೊಂದುಲ್ಲೆ. ರುಚಿಗೆ ತಕ್ಕ ಪುಳಿ ಒಂತೆ, ಬೊಕ್ಕ ಒಂತೆ ಬೆಲ್ಲ ಪಾಡೊಂದುಲ್ಲೆ. ಬೆಲ್ಲ ಖಂಡಿತ ಪಾಡ್ಲೆ, ಮಸ್ತ್ ಲಾಯ್ಕ್ ಆಪುಂಡು. ಬೊಕ್ಕ ರುಚಿಗೆ ತಕ್ಕ ಉಪ್ಪು. ಫ್ರೈ ಮಲ್ತಿನ ಸಾಮಾನು ಪೂರ ನೆಕ್ಕ್ ಪಾಡ್ದು ಸಣ್ಣ ಕಡೆಕ ತುಲೆ ಇಂಚ ರೀತಿ ಈ ರೀತಿ ಸಣ್ಣ ಪೇಸ್ಟ್ ಆವೊಡು. ನನ ನಮ ಒಂಜಿ ಬಣಲೆಗೆ ತೊನ್ಗ. ಬಣಲೆಗೆ ಯಾನ್ ರಡ್ಡ್ ಟೇಬಲ್ ಸ್ಪೂನ್ ದಾತ್ ತುಪ್ಪ ಪಾಡೊಂದುಲ್ಲೆ. gheeroast ಮಲ್ಪೊಡಂಡ ತುಪ್ಪ ಖಂಡಿತ ಯೂಸ್ ಮಲ್ಪುಲೆ, ಆಯಿಲ್ ಯೂಸ್ ಮಲ್ಪೊಡ್ಚಿ. ಅಂಚಾದ್ ತುಪ್ಪಡ್ ಟೇಸ್ಟ್ ಬರ್ಪಿನಿ, ಐಕೋಸ್ಕರ ನಮ ತುಪ್ಪ ಪಾಡೊಂದುಲ್ಲ. ನೆಕ್ಕ್ ಮ್ಯಾರಿನೇಷನ್ ಮಲ್ತಿತ್ತಿನ ಎಟ್ಟಿನ ಪಾಡ್ಗ. ಎಟ್ಟಿ ನೀರು ಬುಡ್ಪುಂಡು, ಅಂಚಾದ್ ನಮ ಜಾಸ್ತಿ ಎಟ್ಟಿನ ಫ್ರೈ ಮಲ್ಪರೆ ಇಜ್ಜಿ, ನೀರು ಬುಡ್ನೇಟ ಮಾತ್ರ ಫ್ರೈ ಮಲ್ಪೊಡು. ಬೊಕ್ಕ ನಮ ಐನ್ ಒಂಜಿ ಪ್ಲೇಟ್ಗ್ ಗೆತೊನೊಡು. ಎಟ್ಟಿ ಜಾಸ್ತಿ ಫ್ರೈ ಮಲ್ತಂಡ ರಬ್ಬರ್ದ ಲಕ ಆಪುಂಡು, ಐಕೋಸ್ಕರ ಎಟ್ಟಿನ ಒಂತೆ ಫ್ರೈ ಮಲ್ಪುಗ. ತುಲೆ ಎಟ್ಟಿ ನೀರು ಬುಡ್ತುಂಡು. ನನ ನೇನು ಒಂಜಿ ಪ್ಲೇಟಿಗೆ ಗೆತೊನ್ಗ. ನನ ಈ ಬನಲೆಗೆ ಒಂಜಿ ರಡ್ಡ್ ಟೇಬಲ್ ಸ್ಪೂನ್ ದಾತ್ ಪಿರ ತುಪ್ಪ ಪಾಡೊಂದುಲ್ಲೆ ಯಾನ್. ನೆಕ್ಕ್ ಕಡೆದೀತಿನ ಮಸಾಲೆನ್ ಪಾಡ್ಗ ನಮ. ಏತ್ ಬೋಡು ಆತ್ ನೀರು ಕೊಟ್ಟುಗ ಮಸಾಲೆ ಬೇಯರೆಗ್. ನೀರು ಹಂಡ ನೀನು ಡ್ರೈ ಮಲ್ಪೊಲಿ, ಐಕೋಸ್ಕರ. ಉಪ್ಪು ಮಸಾಲೆಗ್ ಕಡೆನಾಗ ಪಾಡ್ದೆಂಡು, ಅಂಚಾದ್ ಮೂಲು ಉಪ್ಪು ಕರೆಕ್ಟ್ ಉಂಡು. ಕಮ್ಮಿ ಆಂಡ ಉಪ್ಪು ಪಾಡ್ಗ. ನೇನ್ ಸಮ ಫ್ರೈ ಮಲ್ಪೊಡು. ತುಪ್ಪ ಮಿತ್ತ್ ಬೈದುಂಡು. ಇತ್ತೆ ನಮ್ಮ ನೇನು ನಲ್ಲ ಫ್ರೈ ಆವಡಂಡ ನೇಕೊಂತೆ ಬಾಯಿ ದೀಕ. ತುಪ್ಪ ಪೂರ ಮಿತ್ತ್ ಬುಡ್ತುಂಡು. ನನ ನೆಕ್ಕ್ ನಮ ಬೇವ್ರೆ ಪಾಡ್ಗ.
ಯಾನ್ ಮುಲ್ಪ ಸಿಂಪಲ್ gheeroast ಮಲ್ತೊಂದುಲ್ಲೆ. ಖಂಡಿತ ಇಂಚ ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು. ಇತ್ತೆ ನಮ ಎತ್ತಿತಿನ ಎಟ್ಟಿನ ಪಾಡ್ಗ. ಎಟ್ಟಿ ಮಸಾಲೆನ್ ಒಯ್ತೊಂಡ್ರಂತೆ ಬಾಯ್ದೀಕ. ಮಸಾಲೆ ಪೂರ ಒಯ್ತೊಂದುಂಡು. ನನ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಪಾಡ್ದು ಜಾದೀಕ. ದೋಸೆಗೆ ಅರಿ ಪಾಡ್ದಿತ್ತೆ, ನನ ಇನ್ನು ಕಡೆಕ. ನೀರು ದೋಸೆ ಪಂಡ ತೆಳು ಆವೊಡು, ಅಂಚಾದ್ ಮುಲ್ಪ ಏತ್ ಬೋಡು ಆತ್ ಬಂದಾಗ ನೀರು ಕುಟ್ಟೊಂದುಲ್ಲೆ. ನೀರು ದೋಸೆ ರೆಡಿ ಮಲ್ಪುಗ. ನಾನ್ ಸ್ಟಿಕ್ ತವಾಡ್ದು ದೋಸೆ ಮಲ್ಪುನೇಕ್ ಈ ಕರ್ಬದ ಕಾವಲಿಡ್ ದೋಸೆ ಮಲ್ತಂಡ ಮಸ್ತ್ ಲಾಯ್ಕ್ ಆಪುಂಡು. ಟೇಸ್ಟ್ ಒಂಥರ ಡಿಫ್ರೆಂಟ್ ಬರ್ಪುಂಡು. ಅಂಚಾದ್ ಯಾನ್ ಈ ಕಾವಲಿಡೆ ಎಂಕ್ ಅಮ್ಮ ಕೊರ್ತಿನ ಕಾವಲಿಂದು, ಅಂಚ ಈ ಕಾವಲಿಡೆ ಏಪಲ ದೋಸೆ ಮೈಪುನು. ಉರ್ದು ದೋಸೆಲ ನೆಟ್ಟೆ ಮೈಪುನು ಯಾನ್. ದೋಸೆಲ ರೆಡಿ ಆತುಂಡು. ದೋಸೆ ಯಾನ್ ಒಂತೆ ಮಲ್ತಿನಿ. ಬೊಕ್ಕ gheeroastಲ ರೆಡಿ ಆತುಂಡು. ಟೇಸ್ಟ್ ಮಲ್ತ್ ಪನ್ಪೇನೆ ಎಂಚ ಆಂಡ್ ಪಂದ್. ಯಾನೊಂತೆ ಗಸಿ ದೀತೆ ಆ ನೀರು ದೋಸೆಗೆ ತಿನಿಯರೆ ಅಂದ್. ಡ್ರೈ ಇಷ್ಟ ಇತ್ತಂಡ ಡ್ರೈಲ ಮಲ್ಪೊಲಿ. gheeroastಲ ದೋಸೆಲ ರೆಡಿ ಆತುಂಡು. ಉಂಡು ನಲ್ಲ ದೋಸೆ ಮಲ್ಪರೆ, ಬಟ್ ಅಕುಲು ಬೈದಿಜೆರ್, ಬಂದ ಉಂಡು. ಅಕುಲು ಬತ್ತಿಕ್ಕ ಬೆಚ್ಚ ಬೆಚ್ಚ ರೆಡಿ ಮಲ್ತ್ ಕೊರ್ಪೆ ಅಂದ್ ಯಾನ್ ದೀಯೆ ಒಂತೆ ಬಂದ. gheeroast ರೆಡಿ ಆತುಂಡು. gheeroast ರೆಡಿ ಆತುಂಡು. ನೀರು ದೋಸೆ ಮಸ್ತ್ ಲಾಯ್ಕದ ಕಾಂಬಿನೇಷನ್. ಯಾನ್ ಟೇಸ್ಟ್ ಮಲ್ತ್ ಪನ್ಪೆ ಎಂಚ ಆತುಂಡು. gheeroast ಮಾತ್ರ ಸಾಲಿಡ್ ಆತುಂಡು. ತುಕ ಟೇಸ್ಟ್ ಮಲ್ತ್ ಪನ್ಪೆ. ಹ್ಞೂ ನೀರು ದೋಸೆ ಬಾಯಿಡ್ ದಿಂಡ ತುಲ್ಕ ನಿಂಗೊಲಿ ಆತ್ ಒಂದು ಸಾಫ್ಟ್. gheeroastಲ ಮಸ್ತ್ ಲಾಯ್ಕ್ ಆತುಂಡು. ಹ್ಞೂ ಎಟ್ಟಿಲ ಸಾಫ್ಟ್ ಉಂಡು.
ಲೈಕ್ ಆತನ ನಿಜವಾದ ಮಸ್ತ್ ಲೈಕ್ ಆತನ. ನಿಕುಲ ಟ್ರೈ ಮಲ್ಪಲೆ, ಗೀ gheeroast ಇಂಚೆನೆ ಮಲ್ಪಲೆ, ಮಸ್ತ್ ಲೈಕ್ ಆತನ. ಒಂಜಿ ಸಬ್ಸ್ಕ್ರೈಬರ್ ಒಂಜಿ ಹಾಯ್ ಮಲ್ಪರೆ ಇತ್ತನ. ಸುಜಾತ ಮೇರ್ ಮೆಸೇಜ್ ಮಲ್ದೇರ್, ಮುರಂದಿಂಚ ಮೆಸೇಜ್ ಮಲ್ದೇರ್. ಎಂಕ್ ನಿಜವಾದ ಟೈಮ್ ಇಜ್ಜಿ, ಅರ್ಥ ಮಲ್ಪುಜೇರಿ. ಯಾನ್ ಪಂತೆ ನಿಕ್ಲ ಟೈಮಿಗೆ ಎಂಕ್ ಹಾಯ್ ಪಂಡ್ರೆ ಆಪುಜಿ ಪಂತ. ಅಂಚಾದ್ ಸಾರಿ ಸುಜಾತ, ಈರ್ ಎಂಕ್ ರಡ್ಡ್ ಮೂರು ಸಲ ಮೆಸೇಜ್ ಮಲ್ದಾರ್. ಅಂಚಾದ್ ಹಾಯ್ ಮಲ್ಪಲೆ ಹಾಯ್ ಮಲ್ಪಲೆ ಅಂತ. ಅಂಚಾದ್ ಇನಿ ಯಾನ್ ಹಾಯ್ ಮಲ್ತೊಂದುಲ್ಲೆ. ಅರ್ನ ಅಕ್ಕನಕುಲು ಉದರ್ ವಿಮಲ, ಸರೋಜ ಬೊಕ್ಕ ಸುನೀತಾ, ಮೊಕ್ಲೆ ಮೂಜ್ ಜನಕ್ಲ hi, thank you so much. ನಿಕ್ಲು ಇಂಚೆನೆ ವ್ಲಾಗ್ಸ್ ತೂದು ಸಪೋರ್ಟ್ ಮಲ್ಪಲೆ. ಸುಜಾತ ಇರೆಗ್ಲ thank you so much. ಇಂಚೆನೆ ವ್ಲಾಗ್ ತೂದು ಇರ್ಲ ಸಪೋರ್ಟ್ ಮಲ್ಪಲೆ ಪನೊಂದು ಇನ್ನಿತ ವ್ಲಾಗ್ gheeroast ಬೊಕ್ಕ ನೀರ್ದೋಸೆದ ವ್ಲಾಗ್, ಸಿಂಪಲ್ the vlog ನಿಕ್ಲೆ ಇಷ್ಟ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.